ನಮ್ ಸಪೋರ್ಟಿಂಗ್ ಅದಾರ. ಅದಿರಿಲ್ಲ ನೀವು. ಹೊಡ್ರಿ ಚಪ್ಪಾಳೆ, ಹೊಡ್ರಿ, ಹೊಡ್ರಿ ಚಪ್ಪಾಳೆ.
ಆಯ್ಕೆ ನಮ್ಮ ಚಿಗವ್ ನೋಡು, ನನಗ ಹಾಕ್ರಿ ಓಟ್ ಅನ್ನೋ ಕೈ ಐತ. ಹಾ ಹಾ, ನಗತಾಳ ನಗತಾಳ ಅವ್ವ ಚಿಗವ್ವ.
ನನ್ನ ಸಪೋರ್ಟಿಂಗ್ ನನ್ನ ಹೆಣ್ಮಕ್ಳು ಅದಾರ. ಆದಿಶಕ್ತಿ ರೂಪ ನಾವು.
ಅವಿ ಆದಿಶಕ್ತಿ ಯಾರ್ಲಿಂದ ಆಗಿನಿ?
ಆದಿಶಕ್ತಿ ಒಂದು ಹೆಣ್ಣಿನಿಂದ.
ಯಾರ್ಲಿ
ನೀ ಹೇಳ ನೋಡೋಣ.
ಹೇಳೋ ಕಾಕ, ಬಡದ್ ಹೇಳಕ್ಕೆ ನಾವು ಅವನ.
ಹಾ ಹೇಳ ಮಾವನಿ.
ಹಾ, thank you ಹುಲಿನಿ.
ನಾವೆಲ್ಲ ಬಂದಿರ್ತೀರನ?
ಏ ಅವಿ ಬಾ, ಬ್ಯಾಡ, ಅವ ಅಜ್ಜದನ ಬ್ಯಾಡ.
ಹಾ, ಹೆಣ್ಣು ಸಂಸಾರದ ಕಣ್ಣು.
ಹಾ, ಯಾರ?
ಹೆಣ್ಣಿದ್ರೆ ಮನೆ ಒಳಗ್ ದೀಪ, ಇಲ್ಲ ಅಂದ್ರ ಕತ್ತಲ್ ಕತ್ತಲ್ ಕತ್ತಲ.
ಹಾ, ಏ ಅಣ್ಣ, ಲೈಟರ್ಸ್ ಲೈಟರ್ಸ್ ಬೆಳಗೋ ನಿನ್ನ ಅವನು ಬೆಳಗ ಬೆಳಗಬೇಕೀಗ. ಈಗ ಸಂಸಾರದ ಕಣ್ಣ ಆದ್ರೆ ಬೆಳಗಬೇಕು.
ನಾ ಅಂದಿದು ದೇವ್ರ ಮನ್ಯಾಗ ದೀಪ ಹಚ್ತೀವಂತ ಹೇಳಿವ್ ನಿಮಗ.
ಎಟ್ಟ ಮನೆಗೆ ದೀಪ ಹಚ್ಚಿ ಈಗ?
ನಾವಿದ್ರೆ ಮನಿ ಬೆಳಕ.
ಏ ಮತ್ ನಾವೇ ಏನ ಬಂದ್ ಮಾಡೋ, ನೀ ಯಾಕೆ ಹಚ್ಚಿದಿ? ಹಾ, ಬೆಳಗ.
ನಾ ಅಂದಿದ್ದು ಮನಿ ಒಳಗ್ ದೀಪ, ನಾವಿದ್ರನೆ ಸಂಸಾರ ಒಂದು ನಡೀತಿದ್ದಿಲ್ಲ ಅಂದ್ರೆ ಸಂಸಾರ ನಡೆಯಂಗಿಲ್ಲ.
ನೀ ಏನ್ ನಡೆಸ್ತೀಯೋ ನಿನ್ನವನ ಬಿಸಿಲು ಗಾಳಿ ಮಳಿ ಚಳಿ ಅನ್ಲಾರ್ದ ಹಗಲಿ ರಾತ್ರಿ ದುಡ್ಕೊಂಡು ಬಂದಿಂದ ನಾ ದುಡುಕ್ ತಂದ್ ಹಾಕಿಂದ ನೀ ಸಂಸಾರ ಮಾಡ್ತೇವೆ ವಿನಃ ನಿನ್ನಿಂದ ಏನೂ ನಡೆಯಂಗಿಲ್ಲ.
ಹಾ, ಎಷ್ಟು ಮನಿ ಉದ್ಧಾರ ಮಾಡೀನಿ ಹೆಂಗ್ ಹೇಳ ನಾನು?
ನೀ ರಗಡ್ ಮನಿ ಮಾಡಿವ.
ಎಷ್ಟು ದುಡ್ದಿ? ನಾವು ಕೂಡಿರ್ತೀವಿ, ನೀವು ಎಲ್ಲ ಹಾಳ್ ಮಾಡ್ತಿರ್ತೀರಿ. ನಾವು ಕೂಡಿರ್ತೀವಿ, ಸಕ್ರೆ ಡಬ್ಬ್ಯಾಗ ಚಾಪುಡಿ ಡಬ್ಬ್ಯಾಗ ಕೂಡಿರ್ತೀವಿ, ಅದನ್ನು ತಗೊಂಡ್ ಕುಡ್ದು ಬರ್ತೀರಿ ನೀವು.
ನೀ ಕೂಡಿಟ್ ರೊಕ್ಕ ಯಾರು ಕೊಟ್ರ?
ನೀವು ಹಾಳ್ ಮಾಡ್ತೀರ ಅಂತ ಹೇಳಕ್ಕೆ ನಾ ತೆಗೆದಿಡ್ತೀನಿ.
ನನಗ್ 12 ಹೇಳ್ಬೇಡ, ನೀ ಕೂಡಿಟ್ ರೊಕ್ಕ ಕೊಟ್ಟಾರ ಯಾರು ಅಂತ ಹೇಳ.
ಹಾ, ನೀವು ನೀವು ಹಾ ನೀವು ನೀವು ಹಾಳ್ ಮಾಡ್ತೀರ.
1,70,000 ರೂಪಾಯಿ ಐಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹೌದಾ?
1,70,000 ರೂಪಾಯಿ ಫೋನ್ ನಮ್ಮ ಹುಡುಗರ ಕೈಯ ಕೊಟ್ರೆ ಡಿಸ್ಪ್ಲೇ ಹಾಳಾಕೈತಿ.
ಹಾ,
ಅದ 1,70,000 ರೂಪಾಯಿ ಐಫೋನ್ ನಿಮ್ಮಂತ ಹುಡುಗ್ಯಾರ ಕೈಯ ಕೊಟ್ರೆ ನಮ್ಮಂತ 20 ಹುಡುಗರು ಜೀವನ ಹಾಳಾಕೈತಿ.
ಯಾರ್ ಹೇಳಿದ್ರಿ ನಿಮಗ್ ಜೀವನ ಯಾಕ? ಇನ್ನೊಂದ್ಸಲ ಹೇಳ ಡೈಲಾಗ್ ಅದು. ಹಾ, ಹಾಳಾಗ್ತೀರ ನೀವು, ಹಾಳ್ ಆಳಂಗಿಲ್ಲ, ನಮ್ಮಿಂದ ಉದ್ಧಾರ ಆಗ್ತೀರ ಅಂತ ಹೇಳಕ್ ಬಂದೆ ನಿಮಗ, ಹೌದಿಲ್ಲ?
ಒಮ್ಮೆ ಅದ ಅವಿ ಎದ್ದೇಳ. ಓಯ್ ಬೇಬಿ,
ಹಾ ಹೇಳ.
ನೀವು ರಗಡ ಮನೆ ಉದ್ಧಾರ ಮಾಡ್ರಿ ಅವ್ವ. ಹಿಸ್ಟ್ರಿ ಬಾಳ ಅದಾವ, ಹೇಳ್ಕೊಂತ ಹೋದ್ರೆ ಬೆಳಕ್ ಹರಿತೈತಿ. ನಾ ನೀವು ನಿಯತ್ತಾಗಿದ್ದಿದ್ರ ಜಾಲಿ ಯಾ ಜಾಲಿ, ಹಳ್ಳದ ಜಾಲಿ, ಹೊಳಿ ಜಾಲಿ, ಎಟ್ಟು ಬರಿ ಎಟ್ಟು ಹುಲಿ ನೀ ಗಂಡಸರ್ ಮರ್ಯಾದೆ ತೆಗ್ಯಾವ ನೀ.
ಹಾ,
ಇಲ್ಲ ಬಾ, ಹೊಲಕ್ ಬರ್ತೀನಿ ಬಾ. ನಾನು ತಗೊಂಡೋಗೇನ ಕೋಲಾಟ ಆಡವನ?
ನಿನಗ್ ಕರೆಕತ್ತಾನ ಹೋಗ್ ಶೆಡ್ಡಿಗೆ.
ನಮ್ಮ ಅಣ್ಣ ಎದಕ್ ಕರ್ದನ ಗೊತ್ತನ?
ಹಾ, ಎದಕ್ ಕರೆದನ್ ಹೇಳ.
ತಮ್ಮ ನನಗ್ ಬಗ್ಲಿಕ್ ನೀ ಮೇಂಟೈನ್ ಮಾಡಿ ಅಂತ ಬಾಣ ಅಂತ ನಾವು. ಏ ಹಂಚ್ಕೊಂಡ್ ತಿನ್ನೋದು ಏನಿದ್ರು ದೋಸ್ತಿ ಒಳಗ ವಿನಃ ಲವ್ನೊಳಗಿಲ್ಲ.
ತಪ್ಪದು, ದೋಸ್ತಿ ಬರಂಗಿಲ್ಲ. ನಮ್ಮಂತ ಹುಡುಗಿಯರ ಬರ್ತಾರ, ಕಷ್ಟದಾಗ ಹೆಲ್ಪ್ ಆಗೋದು ನಮ್ಮಂತ ಹುಡುಗಿಯರ ಬರ್ತಾರ.
ಅಪ್ಪಿ, ಈಗ ನಾನೊಂದ್ ಮಾತು ಹೇಳ್ತೀನಿ.
ಹಾ.
ಎಷ್ಟು ಮಂದಿ ನಿಮ್ ಮಂದಿ ಐತಲ್ವಾ?
ಹಾ, ಐತಿಲ್ಲ ನಮ್ಮ ಮಂದಿ.
ನಿನ್ನ ಊರ್ ತನ ಯಾರ ಬಿಡಾಕ್ ಬರ್ತಾರ ಕೇಳ.
ಅರೆ ಚಿಟಿಕೆ ಚಿಟಿಕೆ ಬಾರವ ನಮ್ಮ ಮನ್ಯಾಗ ಇದ್ದು ಇದಕ್ಕೆ ಹೋಗ್ ನಾಳೆ ಬೆಳಗ್ಗೆ ಹೋಗತ್ತಿತ್ತಂತಾರ ಅವ್ರು.
ಅವಿ ಕೇಳು. ಏ ಇಲ್ಲಿರೋದು ಬೇಕಾಗಿಲ್ಲ ನಂಗೆ.
ಹಾ.
ಇಲ್ಲಿದ್ರೆ ನೀ ಸೊಸೆ ಐತಿ, ಮತ್ತ ಸಿಕ್ಕಿದ್ದ ಚಾನ್ಸ್ ಅನ್ನೋ ಮಂದಿ ಐತಿ. ಇಲ್ಲಿ ಒಂದ್ ನಾಲ್ಕು ಮಂದಿ ಅದಾರ ಹಿರಿಯರ. ಏ ಒಬ್ರ ನೀನು ಬಿಜಾಪುರ ತನಕ ಕಳ್ಸಾಕ್ ಬರ್ತಾರ ಕೇಳ.
ಯಾಕಂದ್ರ ನಾವ್ ಹೋಗಂಗಿಲ್ಲ, ನಮ್ ಸೇಫ್ಟಿ ಒಳಗ್ ನಾವ್ ಇರ್ತೀವಿ.
ಏ ನಿನ್ನವನು ನಾ ಬರೇ ಒಂದ್ ಮನಸ್ಸು ಮಾಡಿ ದೋಸ್ತರ ಅಣ್ಣ ಹಿಂಗಾಗಿದ್ದ ಪ್ರಾಬ್ಲಮ್ ಅಂದ್ರ ನಾ ಯಾರು ಏನು ಎತ್ತ ನನ್ನ ಬ್ಯಾಕ್ ಗ್ರೌಂಡ್ ಏನು ಕೇಳಾರ್ದ ಬಂದು ನಿಂದ್ರು ಯಾರಂದ್ರ
ನಾವ್ ಹೋಗಂಗಿಲ್ಲ, ನಾವ್ ಯಾರು ಹೋಗಂಗಿಲ್ಲ ಈ ಟೈಮ್ದಾಗ. ನೋಡಿನ್, ಬಾಳ್ ನೋಡಿನ್ ನಾ.
ದೋಸ್ತ ನಾನೊಂದು ಹುಡುಗಿ ಲವ್ ಮಾಡಕತ್ತೀನಿ, ನನಗ್ ಹೋಗಾಕ ಬೈಕ್ ಇಲ್ಲ ಅಂದ್ರ ಅವನು ನಾವ್ ಹೊಲ್ಲನ್ ಕೆಲಸ ಬಿಟ್ಟು ಬಂದು ಬೈಕ್ ಕೊಟ್ಟು ರೊಕ್ಕ ಕೊಟ್ಟು ಕಳ್ಸೋ ದೋಸ್ತರದಾರ ನಮಗ.
ಹಾ, ಸುಳ್ಳ ಸುಳ್ಳ ನಂತ ಬಾಳ ನೋಡಿ ನಾನು, ಯಾರು ಬರಂಗಿಲ್ಲ.
ಏ ಅಪ್ಪಿ ಆತ, ನೀವು ಸಾಚ ಅಲ್ಲ, ನಂದೊಂದು ಪ್ರಶ್ನೆ ಐತೆ ಆನ್ಸರ್.
ಹೌದು. ಹಾ, ಹೇಳು.
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಸಿವಿ, ಬಿಜಾಪುರದೊಳಗ ಗೋಳ ಗುಮ್ಮಟ ಕಟ್ಟಿವಿ. ಪ್ರೀತಿ ಅಜರಾಮರ ಆಗ್ಲಿ ಅಂತ ನಮ್ಮ ಗಣಮಕ್ಳು ಕಟ್ಸ್ಯಾರ, ನೀವೇನ್ ಕಟ್ಸಿರಿ?
ನಾವ್ ಮನಸ್ಸೊಳಗ ದೇವ್ರ ಗುಡಿ ಕಟ್ಟಿರ್ತೀವಿ, ಅದೇ ಪೂಜೆ ಮಾಡ್ತಿರ್ತೀವಿ ನಾವು.
ಏಸ್ ಮಂದಿಗೆ ಮಾಡ್ತಿದ್ದಿನ
ಒಬ್ರಿಗೆ ನಾವು ನಿಯತ್ತಾಗಿ ನಾವು ಮಾಡ್ತೀವಿ, ನಾವು ನಿಯತ್ತಾಗಿ.
ಹೇಳ್ತೀನಿ ಕೇಳ, ದೇವ್ರ ಗುಡಿಗೂ ಇರೋ ವ್ಯತ್ಯಾಸ. ಹೆಣ್ಮಕ್ಳು ಯಾವ ನೀವ್ ಯಾರು ತಪ್ಪು ತಿಳ್ಕೊಬೇಡ್ರೆ, ಹೆಣ್ಮಕ್ಳ ಮನಸ್ಸು ದೇವ್ರ ಗುಡಿ ಇದ್ದಂಗ, ಎಲ್ಲರೂ ಬಂದು ಪೂಜೆ ಮಾಡಿ ಕೈ ಮುಗಿತಾರ.
ಹಾ,
ಗಣಮಕ್ಳ ಮನಸ್ಸು ಸುಡಗಾಡಿದ್ದಂಗ, ಹೋಗುವಾಗ ಒಬ್ರ ಹೊಕ್ಕರ, ಯಾರನ್ನೂ ಕರ್ಕೊಂಡು ಹೋಗಂಗಿಲ್ಲ ಅವ್ರು. ಅರ್ಥ ಆದ್ರೆ ಗಟ್ಟ ಗೊತ್ತಾಕತ್ತಿದ್ರು.
ಇಷ್ಟೆಲ್ಲ ಮಾತಾಡ್ತಲ್ಲ, ಯಾರಿಂದ ಮಾತಾಡ್ತೀವಿ? ನಾವ್ ಮಾಡಿ ತಟ್ಟಿ ಹಾಕದಲ್ಲೇ ನಿಮ್ ರಟ್ಟಿ ಗಟ್ಟಿರ್ತೈತಿ, ನಿಮ್ ಹೊಟ್ಟಿನೂ ತುಂಬತೈತಿ, ಅದು ನೆನಪಿರ್ಲಿ.
ನಾ ದುಡದ್ ಹಾಕ್ಲಿಕ್ ನೀ ಏನ್ ಮಾಡ್ತಿದ್ದೆ ಬೂಬನಿ?
ನಾವು ಹೊಲ್ದಾಗ ಸದಿ ತೆಗಿತೀವಿ, ಸದಿ ತೆಗಿತೀವಿ.
ಅವಿ ನೀ ಏನ್ ಸದಿ ತಗೋತಿ, ನಾ ಹೊಲ ಮೊದಲು ಬಿತ್ತಬೇಕ. ಹೋಲಿ, ಒಂದು ವರ್ಷಕ್ಕೆ ರೈತರು ಎಷ್ಟು ಬೆಳೆ ಬೆಳಿತಾರ ಅನ್ನೋದ್ರ ಗೊತ್ತ ನಿನಗೆ?
ಹಾ, ಹೇಳು. ಒಂದು ಎರಡು, ಒಂದು ಮೂರು ಅಷ್ಟ. ಎರಡು
ಜಾಲಿ ಜಾಲಿನ ತಗೊಂಡೋಗಿನಿ, ಅಲ್ಲಿ ಇಲ್ಲಿ ಅಲ್ಲಿ ಹೋಗ್ಬೇಡ, ಜಾಲಿ ಜಾಲಿನ
ಎರಡು ಎರಡು ಹೌದಲ್ಲ? ಒಂದ್ ವರ್ಷಕ್ಕೆ ಎರಡು ಎರಡು.
ಸಾಧ್ಯನ ಇಲ್ಲ.
ಹಾ, ನೀ ಹೇಳ ನೋಡ.
ನೀ ಪಕ್ಕಾ ರೈತನ ಮಗಳ ಆಗಿದ್ರ ಒಂದ್ ವರ್ಷಕ್ಕ ನಮ್ಮ ರೈತ ಎಷ್ಟ್ ಬೆಳೆ ಬೆಳಿತಾನ, ಎಷ್ಟ್ ಲಾಭ ತೋತನ, ಎಷ್ಟ್ ಲುಕ್ಸಾನ್ ಹಾಕನ ಹೇಳ್ಬಿಡು ನೋಡು.
ಹಾ, ನಿಮ್ ಮನೆ ದೇವ್ರ ಏನಾಗತ್ತೆ ಹೇಳ್ರಿ ನೀವು. ನಿಮಗೆ ಯಾರ ಗೊತ್ತೈತೆ ಇಲ್ಲಿ?
ಅವೇ ಗಂಡಸರ ಬಗ್ಗೆ ಮಾತಾಡುತ್ತಲ್ಲ, ಗಂಡಸರು ನೋವು ನಲಿವು ನಿಮಗೇನು ಗೊತ್ತೋ?
ಗೊತ್ತೈತಿ.
ಮನ್ಯಾಗ ಸಾವಿರ ಪ್ರಾಬ್ಲಮ್ಗಳಿರ್ಲಿ, ಹೊರಗ ಸಾಕಷ್ಟು ಸಾಲ ಆಗಿರ್ಲಿ, ನೀವು ಚಂದಿರ್ಲಿ ಅಂತ ಹೊರಗ ಸಾಲ ಮಾಡಿ ನಕ್ಕುಂತ ಮನೆಗೆ ಬಂದು ನಿಮಗೂಡ ನಾವು ಕೂಡಿ ಉಂಡೋಗಿ ಹೊರಗೆ ಅಳತೀವಿ ವಿನಃ ನಿಮ್ಮೊಂದು ಯಾವತ್ತೂ ನಮ್ಮ ನೋವು ಹೇಳ್ಕೊಳಂಗಿಲ್ಲ.
ನಾವು ಮನಸ್ಸೊಳಗೆ ಇಲ್ಲಿ ಮನಸ್ಸೊಳಗೆ ಇಟ್ಕೊಂಡಿರ್ತೀವಿ.
ಹಿಂಗ ಅಳೋದು ಅಳು ಅನ್ನಂಗಿಲ್ಲ, ಹಿಂಗ ಅಳೋದು ಬ್ಯಾರೆ ಅಂತಾರ ನಮ್ಮ ಕಡೆ.
ನೀವು ಹೇಳ್ಕೊಂಡ್ರಿ, ನಾವು ಮನಸ್ಸೊಳಗೆ ಇಟ್ಕೊಂಡ್ ಕುಂದಿರ್ತೀವಿ, ನಾವ್ ಹೇಳ್ಕೊಳಂಗಿಲ್ಲ.
ಹೇಳ್ತೀನಿ ಕೇಳಿಲೆ, ನಮ್ಮ ರೈತ ಮನಸ್ಸು ಮಾಡಿದನಂದ್ರ ಒಂದ್ ವರ್ಷಕ್ಕೆ ಎರಡು ಮೂರಲ್ಲ, ತಲೆ ಹಾಪಾತಂದ್ರ ಒಂದ್ ವರ್ಷಕ್ಕೆ ಹತ್ತತ್ತು ಬೆಳಿ ತಾಕತ್ತ ನಮ್ಮ ರೈತಗೈತಿ.
ಹಾ
ತಾ ಬೆಳೆದ ಬೆಳೆಗೆ ಬೆಲೆ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ತನ್ನ ಮನೆಯನ್ನಾರು ಹೊಡಿ ತುಂಬಾ ಊಟ ಮಾಡ್ತಾರಿಲ್ಲ ಗೊತ್ತಿಲ್ಲ, ತನಗ ಲಾಭ ಆಕೈತಿ ಅನ್ನೋದು ಅವನ ಮನಸ್ಸಿನಾಗ ಇರಂಗಿಲ್ಲ.
ಹಾ
ನಾನು ದುಡಿದ ರೈತರು ಎದ್ರ ಸಂಬಂಧ ದುಡಿತಾರಂದ್ರ ತಾ ಹಗಲೇ ರಾತ್ರಿ ದುಡಿದು ಜಗತ್ತಿನಲ್ಲಿ ಇರ್ತಕ್ಕಂತ ಎಲ್ಲಾ ಜನಸಂಖ್ಯೆಗಳಿಗೂ ಇದು ಅನ್ನ ಆಗಲಿ, ಅವ್ರಿಗೆ ಹೊಟ್ಟೆ ತುಂಬಲಿ ಅನ್ನೋ ಉದ್ದೇಶಕ್ಕೆ ಬೆಳಿತಾನೆ ವಿನಃ ಯಾರು ಲಾಭಕ್ಕೋಸ್ಕರ ರೈತರು ಬೆಳೆಯಂಗಿಲ್ಲ.
ಆದ್ರೂ ನಿಮ್ ಸಪೋರ್ಟಿಗೆ ನಾವ್ ಇರ್ತೀವಿ, ಅದನ್ನ ನೆನ್ಪಿಟ್ಟುಕೋ.
ನಿನ್ನ ಸಪೋರ್ಟಿಗೆ ನೀ ಇರುದಿಲ್ಲ, ನಮ್ಮ ಅವ್ವ ಇರ್ತಾಳ, ಹಡದ ತಾಯಿ ನನ್ನ ಹಿಂದಿರ್ತಾಳ. ನೀ ಏನು ಈಗ 3 ದಿನ ಆತು ಬಂದ.
ಹಲೋ ಎಕ್ಸ್ಕ್ಯೂಸ್ ಮೀ ಅಂದ್ರು ಅಂತ ಹೇಳೋದಿಲ್ಲ.
ನೀವಿಟ್ಟ ನಿಮ್ ಜೀವನ ಹಲೋ ಹಾಯ್ ಬಾಯ್ ಕಲಾಸ್. 3 ದಿನದ ನಿಮ್ಮ ಮುಗ್ದಾಯ ಆಗಿ ಹೋತ್ ನಿಮ್ಮದು. ಬಡತನದಾಗಿದ್ರು ನನ್ನ ಮಗ ರಾಜನಂಗಿರ್ಲಿ ಅಂತ ಹಗಲಿ ರಾತ್ರಿ ಇನ್ನೊಬ್ರು ಮನಿ ಹೊಲಗ ಕಸ ಮುಸುರಿ ಮಾಡಿ ಹೊಸ ಅರ್ಬಿ ಕೊಡಿಸಿ ಹೊರಗೆ ಕಳಿಸ್ತಾಳ ನಮ್ಮ, ಹೋಗು ಮಗನ ನೀ ರಾಜನಂಗ ಮೆರದ ಬಾ ಅಂತ. ನಿಮ್ಮಂತ ಸುಬ್ಬ್ಯಾರ್ ನೋಡ್ತಾರಂತ ನಾವು ಜೀನ್ಸ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಡ್ ರೋಡಿಗೆ ಬರೋ ಮಕ್ಕಳಲ್ಲ ನಾವು. ನಮ್ಮವ್ವ ನಮ್ಮಪ್ಪ ಖುಷಿಯಾಗಿರ್ಲಿ ಅನ್ನೋ ಉದ್ದೇಶಕ್ಕೆ ಹಾಕೊಂಡು ಹೊರಗೆ ಅಡ್ಡಾಡ್ತೀವಿ ನಾವು. ನಾ ಮಾತಾಡ್ಸಕ್ ಹಚ್ಚಬೇಡ, ಯಾಕಂದ್ರೆ ಇವತ್ತು ನಾ ಈ ಮಟ್ಟಕ್ಕೆ ಬಂದಿನಂದ್ರೆ ನಿಮ್ಮಂತ ಚಿಗೋಗಳ ಆಶೀರ್ವಾದ ಬಹಳ ಐತಿ ನನಗ.
ಹಾ, ಅಂತಿಂತ ಆಶೀರ್ವಾದ ಕೊಟ್ಟಾರ ಅನ್ನಂಗಾತು.
ಅದಕ್ಕ ಹೇಳತ್ತೀನಿ, ನಮ್ಮ ಹುಡುಗರಿಗೆ ಯಾವಾಗ ಹೋಗೊಂದು ಮಾತು ಹೇಳ್ತೀನಿ ನಾ.
ಹಾ, ಏನ
ನಾವ್ ಮನಸ್ಸು ಮಾಡಿದ್ರ ಇಂಥವು 10 ತಗೊಂಬಂದ ಸಾಕುವಷ್ಟು ತಾಕತ್ತು ನಮಗ ಭಗವಂತ ಕೊಟ್ಟಾನಣ.
ಮಾಡ್ತೀರಿ ಮಾಡ್ತೀರಿ, ನೀವು ಹತ್ತತ್ತು ಮೇಂಟೈನ್ ಮಾಡ್ತೀರಿ, ಅದು ನಮ್ ಹೆಣ್ಮಕ್ಳಿಗೆ ಗೊತ್ತಾಗ್ಬೇಕು. ನೋಡ್ರಿ ನೋಡ್ರಿ ಒಳಗೊಳಗೆ ಏನೇನ್ ಮಾಡ್ತಾರ.
ಅವಿ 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 ಆತ. ನೀ ಮೊನ್ನೆ ಕಾರ್ ತಗೊಂಡಿಲ್ಲ, ಎಷ್ಟು ಕೊಟ್ಟಿ?
ಹಾ, ಒಂದ್ 7 ಲಕ್ಷ ಕೊಟ್ಟೆ.
7 ಲಕ್ಷ ಕೊಟ್ಟಿ?
ಹಾ,
Wow, I can't believe this. ಅದಕ್ಕ ಏ ಯಪ್ಪ, ಏನು ಜಾಲಿ ಜಾಲಿ ಅಂತೀವಿ ಮರ, ಎಟ್ಟರ ಬರಿಗಟ್ಟಿ ಅಂತೀನಿ ನಾನು. ಸುಮ್ಮ ಅಲ್ಲ, ನೀ ಅಂತ ಶೆಡ್ಡಿಗೆ ಹೋದ ನಾನು ನಿನ್ ಶೆಡ್ಡಿಗೆ ಹೋದ್ ಬಿಡ್ತೀನಿ. ನಿನ್ನ ಕಾರಿಗೆ ಗಾಲಿ ಎಸದು.
ಗೋಲ್ಡ್ ಎಷ್ಟದಾವ?
ಏ ಯಾಕ ನಮ್ಮ ಗಂಡ್ಮಕ್ಳು ಉತ್ತರ ಕೊಡಬೇಡ್ರೆ.
ನಾಲ್ಕು. ಹಾ ಹಾ, ನಾಲ್ಕು ನಾಲ್ಕು ನಾಲ್ಕು
ನಿನ್ನ ಕಾರಿಗೆ ಗಾಲಿ ಎಸದು. ಹಾ, ಎಕ್ಸ್ಟ್ರಾ ಏನು ಕೊಟ್ರ?
ಎಕ್ಸ್ಟ್ರಾ. ಹಾ, ಸ್ಟೆಪ್ನಿ.
ಯಾವ ಉದ್ದೇಶಕ್ಕೆ ಕೊಟ್ರ ಅದನ್ನ?
ಒಂದು ಪಂಚರ್ ಆದ್ರ ಇನ್ನೊಂದು ಹಾಕ್ಲಿ ಅಂತ ಹೇಳಿ ಹಾ ಕೊಟ್ರ.
ಹೌದಿಲ್ಲ? ನೀನು ರೊಕ್ಕ ಕೊಟ್ಟು 7 ಲಕ್ಷ ರೂಪಾಯಿ ಕೊಟ್ಟು ತಗೊಂಡ ಕಾರಿನ 4 ಗಾಲಿ ಮ್ಯಾಲ ನಂಬಿಕಿಲ್ಲ, ಎಕ್ಸ್ಟ್ರಾ ಸ್ಟೆಪ್ನಿ ಕೊಟ್ರೆ ನಿನಗೆ ಯಾಕ? ಎಲ್ಲಾರ ಪಂಚರ್ ಗಿಂಚರ್ ಆದ್ರೆ ಇನ್ನೊಂದು ಹಾಕೊಂಡು ಅಡ್ಡಾಡ್ಲಿ ಅಂತ. ಹಂಗ ಜೀವನದಾಗ ನಿಯತ್ತಾಗಿ ಲವ್ ಮಾಡಿ ಅವ್ವ ಅಪ್ಪನ ಬಿಟ್ಟು ನಿಮ್ಮ ಸಂಬಂಧ ಬಂದಾರ ನಮಗೂ ಲೈಫ್ ಲಾಂಗ್ ನಿಯತ್ತಾಗಿರ್ತೀರ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ ನಮಗ? ಅದಕ್ಕ ನಾವು ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡತ್ತೀವಿ.
ಅಬಾ ಬಾಬಾ, ಇನ್ನುಕೋರಿಗೆ ಹುಡುಗಿಯರ್ ಮೋಸ ಮಾಡುದು ಎಲ್ಲಿಂದ ಕೇಳಿಲ್ಲ, ಹುಡುಗರ ಜಾಸ್ತಿ ಮೋಸ ಮಾಡೋದು.
ಹೌದು.
ಯಾಕಂದ್ರೆ ಸೈಡಿಗೆ ನಮಗ್ ಚಿನ್ನ ರನ್ನ, ನಿನ್ ಸೌನ್ಮಾಗೆ ಅದೀನಿ, ನೀನೇ ನನ್ನ ಜೀವ, ನೀನೇ ನನ್ನ ಬಂಗಾರ ಆಗ್ತಿರ್ರಿ. ಹೊರಗ್ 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 ಎಲ್ಲಾ ಸುಳ್ಳು, ಹೊರಗ್ ನಾಕ್ ನಾಕ್ ಮೇಂಟೈನ್ ಮಾಡ್ತಾರ, ಹೌದಿಲ್ಲ ಹೆಣ್ಮಕ್ಳು?
ಓಯ್ ಓಯ್,
ಹಾ, ನಂಬೇಡ್ರಿ.
ನಾಕ್ಯಾಕೋ ಹತ್ತೇಳ ಗಣಮಗದೇನ.
ಹಾ, ಅದಿರಿ ಅದಿರಿ.
ಅದಕ್ಕೆ ಹೇಳ್ತೀನಿ ನಾನುಗಳ, ನಾವು ಮನಸ್ಸು ಮಾಡಿದ್ರೆ ಹತ್ತ ತಗೊಂಬಂದು ಸಾಕುವಷ್ಟು ಕೆಪಾಸಿಟಿ ಐತಿ. ಇವ್ರು 3 ದಿನದ ಬಣ್ಣದ ಪ್ರೀತಿಗೋಸ್ಕರ 9 ತಿಂಗಳ ಹೆತ್ತು ಹೊತ್ತು ಸಾಕಿದ ಹಡದ ತಂದೆ ತಾಯಿಗೆ ಯಾರು ಮೋಸ ಮಾಡಕ್ ಹೋಗ್ಬೇಡ್ರಿ. ನಾ ನಿಮ್ಮ ಜೀವ ಕಳ್ಕೊಂಡು ಈಗ ಬಿಟ್ಟು ಹೋದಾಕಿ ಆಕಿ ಗಂಡನ ಮನ್ಯಾಗ ಆರಾಮ್ ಇರ್ತಾಳ. ಬಿಟ್ಟು ಕೊಟ್ಟು ಬಿಟ್ಟು ಹೋದಾಕಿಗೆ ಇಟ್ಟಿರ್ಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಮಗೆ ಇಟ್ಟಿರಬಾರ್ದು ಹೇಳ್ರಿ.
ಇಲ್ಲಿ ಕೇಳ ಕೇಳ, ತಂದೆ ತಾಯಿ ಯಾರು ತಲೆ ಕೊಡಂಗಿಲ್ಲ. ಈ ಸದ್ ಹಿಂಗ ಚೀ ಮಾಡೋದ್ ಹಂಗೆ ಬೆನ್ನು ಹಿಂಗ ಬರ್ತಾರ, ಹಿಂಗ ಬರ್ತಾರ.
ಯಾರ ಅವ್ರ ಅವಿ ಆ ಕಾಲ್ ಹೋತೀಗ.
ಹೌದನ? ನೋಡ್ತೇನ.
ನೀ ಸ್ಮೈಲ್ ಕೊಡ್ತಿದ್ದೆ ನಾಲ್ಕು ಮಂದಿ ಹಿಂದೆ ಬರಕ್ ಅವ್ರ ಏನ್ ಈಗ ಯಾರು ತಿಳುವಳಿಕಿಲ್ಲಾರ್ದಾರಲ್ಲ.
ಹಾ,
ನೀ ಸ್ಮೈಲ್ ಕೊಟ್ರ ಅಲ್ಲೇ ಮಣ್ಣು ಮುಚ್ಚಿ ಹೋಗೋ ಮಂದಿ ಐತಿ ಈಗ. ಯಾಕಂದ್ರ
ನಾ ಮಾವ ನೋಡಿ ಎಷ್ಟು ಹುರುಪಾಗ್ಯಾನ. ಹೌದು.
ಅವ ಏನಂತಾನ ಗೊತ್ತನ?
ಏನಂತಾನ
ಅವ್ನು ಎಷ್ಟು ಮಂದಿ ಇರ್ಲಿಲ್ಲ ಅಂದ್ರೆ ನೀನ್ ಒಂದ್ ಕೈ ನೋಡೇ ಬಿಡ್ತಿದ್ದ ಅಂತ ನಾವು.
ಮಾವ?
ಕಾಕ, ನಿಂದ ಬ್ರ್ಯಾಂಡ್ ಯಾವ್ದು ಮರ? ಒಟ್ಟ ಡೌನ್ ಆಗೋಲಿಲ್ಲ. ನಾನು ಬಂದಾಗಿಂದ ನೋಡಾತೀನಿ ಕಾಕ. Thank you ಅಣ್ಣ. ನಾವೇನೇ ಮಾತಾಡಿದ್ರು ತಮಾಷೆಗಾಗಿ.